G K ಕ್ವಿಝಿಗೆ ಸ್ವಾಗತ. ಭಾರತ ಯಾವ ಖಂಡದಲ್ಲಿದೆ? A Asia, B Australia, C Africa, D Europe. ಸರಿಯಾದ ಉತ್ತರ ಎ ಏಷ್ಯಾ. ಕಾಂಗಾರು ಯಾವ ದೇಶದ ರಾಷ್ಟ್ರಪ್ರಾಣಿ? A Bharat, B Australia, C China, D Pakistan. ಸರಿಯಾದ ಉತ್ತರ ಬಿ ಆಸ್ಟ್ರೇಲಿಯಾ. ಮೂರನೇ ಪ್ರಶ್ನೆ, ಉಸಿರಾಟಕ್ಕೆ ಬೇಕಾದ ಅನಿಲ ಯಾವುದು? ಎ ಸಾರಜನಕ, ಬಿ ಜಲಜನಕ, ಸಿ ಆಮ್ಲಜನಕ, ಡಿ ನೈಟ್ರೋಜನ್. ಸರಿಯಾದ ಉತ್ತರ ಸಿ ಆಮ್ಲಜನಕ. ನಾಲ್ಕನೇ ಪ್ರಶ್ನೆ, ಹರ್ಷಚರಿತ ಗ್ರಂಥವನ್ನು ರಚಿಸಿದವರು ಯಾರು? A Kautilya, B Banabhatta, C Harshavardhana, D Ashoka. ಸರಿಯಾದ ಉತ್ತರ ಬಿ ಬಾಣಭಟ್ಟ. ಐದನೇ ಪ್ರಶ್ನೆ, ಕರ್ನಾಟಕದ ನಾಡಹಬ್ಬ ಯಾವುದು? A Rajyotsava, B Dasara, C Deepavali, D Ugadi. ಸರಿಯಾದ ಉತ್ತರ ಬಿ ದಸರಾ. ಆರನೇ ಪ್ರಶ್ನೆ, ಗಾಂಧಿ ಜಯಂತಿಯನ್ನು ಯಾವಾಗ ಆಚರಿಸುತ್ತೇವೆ? ಎ ಅಕ್ಟೋಬರ್ ಎರಡು, ಬಿ ನವೆಂಬರ್ ಒಂದು, ಸಿ ಆಗಸ್ಟ್ ಹದಿನೈದು, ಡಿ ಜನವರಿ ಮೂವತ್ತು. ಸರಿಯಾದ ಉತ್ತರ ಎ ಅಕ್ಟೋಬರ್ ಎರಡು. ಏಳನೆಯ ಪ್ರಶ್ನೆ, ಶಿವಾಜಿಯ ತಾಯಿಯ ಹೆಸರೇನು? A Lakshmibai, B Bhuvaneshwari Devi, C Mirabai, D Jijabai. ಸರಿಯಾದ ಉತ್ತರ ಡಿ ಜೀಜಾಬಾಯಿ. ಎಂಟನೆಯ ಪ್ರಶ್ನೆ, ಶಿವಾಜಿ ಎಲ್ಲಿ ಜನಿಸಿದನು? A Shivaneri Durga, B Raigad, C Sinhagad, D Mysuru.
ಸರಿಯಾದ ಉತ್ತರ ಎ ಶಿವನೇರಿ ದುರ್ಗ. ಒಂಬತ್ತನೆಯ ಪ್ರಶ್ನೆ, ಸಂವಿಧಾನದ ಶಿಲ್ಪಿ ಎಂದು ಯಾರನ್ನು ಕರೆಯುತ್ತಾರೆ? A Mahatma Gandhiji, B doctor Rajendra Prasad, C doctor B R Ambedkar, D Jawaharlal Nehru. ಸರಿಯಾದ ಉತ್ತರ C doctor B R Ambedkar. ಹತ್ತನೆಯ ಪ್ರಶ್ನೆ, ಭಾರತದ ಎರಡನೇ ಪ್ರಧಾನಮಂತ್ರಿ ಯಾರಾಗಿದ್ದರು? A Lal Bahadur Shastri, B Jawaharlal Nehru, C Indira Gandhi, D Morarji Desai. ಸರಿಯಾದ ಉತ್ತರ ಎ ಲಾಲ್ ಬಹದ್ದೂರ್ ಶಾಸ್ತ್ರಿ. ಧನ್ಯವಾದ.